Hi friends, welcome back to my Lachi recipe vlog. ಹೇಗಿದ್ದಾರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದೆ ಅಂತ ಹೇಳ್ತಾ ಇವತ್ತಿನ vlog ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತಿನ vlog ಏನಂತ ಅಂದರೆ, ನನ್ನ ತಂಗಿಗೆ ಲಾಸ್ಟ್ ಟೈಮ್ ಎಲ್ಲ ತೋರಿಸಿದ್ದೀನಿ, ಸೀಮಂತ ಮಾಡಿ ಕರ್ಕೊಂಬಂದ್ವಿ, ಹಾಗೆ hospital ಬ್ಯಾಗೆಲ್ಲ ಹೇಗೆ ಪ್ಯಾಕ್ ಮಾಡ್ಕೊಳೋದು ಅಂದ್ಬಿಟ್ಟೆಲ್ಲ ನಾನು ತೋರಿಸಿದ್ದೀನಿ. ಸೊ ಅವಳಿಗೆ ಡೆಲಿವರಿನೂ ಸಹ ಆಯಿತು. ಯಾವ ಪಾಪು ಆಯಿತು, ಯಾಕೆ ಇಷ್ಟು ಲೇಟ್ ಆಯಿತು, ಫಸ್ಟ್ನೇದು ನಾರ್ಮಲ್ ಡೆಲಿವರಿ ಆದ್ರೂ ಎರಡನೇದಕ್ಕೆ ಯಾಕೆ ಇಷ್ಟು ಲೇಟ್ ಆಯಿತು, ಏನಾಯಿತು, ಏನು ಪ್ರಾಬ್ಲಮ್ ಆಯಿತು, ಅವಳಿಗೆ ನೈನ್ ಫುಲ್ ಕಂಪ್ಲೀಟ್ ಆಗಿ ಟೆನ್ನಿಗೆ ಬಿದ್ರೂ ಸಹ ಪೇಯ್ನ್ ಸ್ಟಾರ್ಟ್ ಆಗಲಿಲ್ಲ. ಫಸ್ಟ್ನೇದು ನಾರ್ಮಲ್ಲು. ಸೊ ಯಾಕೆ ಏನು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಅರ್ಜೆಂಟಾಗಿ ಹೊರಡಂಗಾಯಿತು. ಸೊ ಅದಕ್ಕೆ ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ. ಸೊ ಇದು ನೈಟ್ ಅಂದರೆ ಸಂಜೆಗೆ vlog ಸ್ಟಾರ್ಟ್ ಮಾಡ್ತಾ ಇರೋದು. ಸಂಜೆ ನೈಟ್ ಆರು ಗಂಟೆ ಆಗಿದೆ. ಸೊ ನನಗೆ ಗೊತ್ತಿರಲಿಲ್ಲ ಹಾಸ್ಪಿಟ್ಲಿಗೆ ಹೋಗೋ ಪ್ಲ್ಯಾನ್ ಏನಿರಲಿಲ್ಲ, ನಾಳೆ ಹೋಗೋಣ ಅಂದ್ಕೊಂಡಿದ್ದಿದ್ದು. ಸೊ Sudden ಆಗಿ ನನ್ನ ಎರಡನೇ ಅಕ್ಕ ಅವರ ಹಸ್ಬೆಂಡು ಅಂದರೆ ನಮ್ಮ ಭಾವ ಕಾಲ್ ಮಾಡಿ, ಸರಿ ಇವತ್ತೇ ಹೋಗೋಣ, ನಾಳೆ ಡಿಸ್ಚಾರ್ಜ್ ಆಗ್ಬೋದೇನೋ ಅಂದ್ಬಿಟ್ಟು ಸೊ ಹೊರಟಿದ್ದೀವಿ. ಹಾಗಾಗಿ ನೋಡ್ಕೊಂಬರೋಣ ಪಾಪನ್ನ ಹೇಗಿದ್ದಾರೆ, ಪಾಪು ನನ್ನ ತಂಗಿ ಎಲ್ಲ ಹೇಗಿದ್ದಾರೆ ಅಂದ್ಬಿಟ್ಟು ನಿಮಗೂ ಸಹ ತೋರಿಸ್ತೀನಿ. ಯಾಕೆ ಏನಾಯಿತು, ಅವಳಿಗೆ ಎಷ್ಟು ಕಷ್ಟ ಆಯಿತು ಏನು ಅಂತ ಅವಳೇ ಹೇಳ್ತಾಳೆ. ಸೊ ಬನ್ನಿ ಹೊರಟ್ವಿ. ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಚಿನ್ಮಯಗೆ ಪಾಪ ಸ್ನಾನ ಮಾಡಿಸಿ ಅವಾಗ ಜಸ್ಟ್ ಮಲಗಿದ್ಸುತ್ತೆ. ಪ್ಲ್ಯಾನ್ ಇರಲಿಲ್ಲ ಹೋಗೋದು. ಸೊ ಸಡನ್ನಾಗಿ ಪ್ಲ್ಯಾನ್ ಆಯಿತು. ಹಾಗೆ ನನ್ನ ಮಗಳಿಗೂ ಸಹ ರೆಡಿ ಮಾಡಿಕೊಂಡು ನಾನು ಸಡನ್ನಾಗಿ ರೆಡಿಯಾಗಿ ಹೋಗ್ತಾಯಿದ್ದೀವಿ. ನನ್ನ ಹಸ್ಬೆಂಡ್ ಹಾಗೆ ಡ್ಯೂಟಿಯಿಂದ ಬಂದರು. ಸೊ ಹೋಗ್ತಾಯಿದ್ದೀವಿ. ಇನ್ನೇನು ಮಾನಕ್ನಳ್ಳಿ ಹತ್ರ ಹೋದರೆ ಅಕ್ಕೋರು ಅಲ್ಲಿ ಬಂದು ನಮ್ಮನ್ನು ಪಿಕಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಎಲ್ಲರೂ ಕಾರಲ್ಲಿ ಹೋಗ್ತಾಯಿದ್ದೀವಿ. ಅಕ್ಕ, ಭಾವ, ನಾನು, ಹಾಗೆ ನನ್ನ ಮಗಳು, ನನ್ನ ಮಗ ಮತ್ತು ಅಕ್ಕೋರು ಪಾಪ ಮಕ್ಕಳು. ಸೊ ಅಕ್ಕನ ಮಗ ಮಗಳು ಇಷ್ಟು ಜನನೂ ಸಹ ಹೋಗ್ತಾಯಿದ್ದೀವಿ ಪಾಪನ ನೋಡ್ಕೊಂಬರೋಣ ಅಂತ. ಹೇಗಿದೆ ಪಾಪು, ನನ್ನ ತಂಗಿ ಹೇಗಿದ್ದಾಳೆ ಅಂದ್ಬಿಟ್ಟು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಸೊ ಹಾಗೆ ಹೋಗ್ತಾ ಇದ್ದಾಗ ಸೊ ಸಂಜೆ ಎಲ್ಲೂ ನಾನು ಜಾಸ್ತಿ ರೇರು ಈ ಹೈವೇಲಿ ಹೋಗಿರೋದು ಗಾಡೀಲಿ ನನ್ನ ಹಸ್ಬೆಂಡ್ ಜೊತೆ. ಸೊ ಫಸ್ಟ್ ಟೈಮ್ ಹಾಗೆ ಚೆನ್ನಾಗಿತ್ತು ಮೆಟ್ರೋದೆಲ್ಲ ನೋಡ್ತಾಯಿದ್ರೆ. ಸೊ ಹಾಗೆ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಸೊ ಇನ್ನು ಬಂದ್ವಿ. ಸೊ ಕಾರಲ್ಲಿ ನಾನು ಆವಾಗ ತಾನೇ ಜಸ್ಟ್ ಬಂದು ಅಲ್ಲಿ ಅಕ್ಕ ಜೋಳ ತೊಗೊತಾಯಿದ್ರು ಮನೆಯಲ್ಲಿ, ಬಿಸಿ ಬಿಸಿ ಜೋಳ ಹುಡುಗರಿಗೆ ಇಷ್ಟ ಅಂದ್ಬಿಟ್ಟು. ಸೊ ತಗೊಂಡು ಹಾಗೆ ಹುಡುಗರು ಕೊಟ್ಟು ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀವಿ ಮಾತಾಡಿಕೊಂಡು.
ಅಮ್ಮ ಎಲ್ಲ ಹೋಗ್ತಾ ಇರೋದು? ಹಾಂ ಹೇಳ್ರಿ ಇಬ್ರು, ಎಲ್ಲಿ ಹೋಗ್ತಾ ಇರೋದು ಅಂತ.
ಬಂತು ನೋಡು.
ಹಾಸ್ಪಿಟ್ಲಿಗೆ
ಎಲ್ಲಿ ಏನಕ್ಕೆ ಹಾಸ್ಪಿಟ್ಲಿಗೆ?
ಐ ಎಲ್ ಎಲ್ಲೋ ಓದ್ತಿರೋದು
ಪಾಪು ನೋಡ್ಕೊಳಕ್ಕೆ
ಯಾವ ಪಾಪನ?
ಅಂದ್ರೆ,
ಚಾಚಿ ಪಾಪು
ಐ ಎಲ್ಲೋ ಓದಿರೋದು ಅಂದ್ರೆ ಚಾಯ್ ತೆಗಿ ಪಾಪು ನೋಡಕ್ಕೆ ಅಂತ ಇಬ್ರು ಒಟ್ಟಿಗೆ ಹೇಳ್ಬೇಕು.
ಬಂತಾ?
ಹ್ಞೂ
ಹೇಳು, ಕೇಳ ಜೊತೆ.
ಒಂದು ಎರಡು ಹಾಂ ಹಾಕಿ ಕಳ್ಸ್ಬಿಡು
ಎಲ್ಲಿ ಹೋಗ್ತಾ ಇರೋದು
ಅವ್ರಿಗೆ.
ಪಾಪು ನೋಡಕ್ಕೆ
ಈಶ್ವರ ಹೊಡಿಲಿ, ಅವ್ನು ರಾಜನ್ ಕರ್ಕೊಂಬ ಹೇಳಿದ್ದಾನೆ. ರಾಜನ್ಗೆ ಮಿಷಿನ್ ತೋರಿಸ್ತಾನೆ, ಫೋನ್ ಮಾಡಿ ಕರೀತೀನಿ.
ಜೋರಾಗಿ ಹೇಳ್ರಿ, ಆ ಕಡೆಗೆ ತಿರ್ಗು.
ಹೇಳ್ರಿ, ಎಲ್ಲಿ ಹೋಗ್ತಾ ಇರೋದು?
ಮಿಷಿನ್ ತೋರಿಸ್ಬಿಟ್ಟು ಕ್ವಾಲಿಟಿ ಚೆಕ್ ಮಾಡಿಕೊಡು.
ಇವತ್ತು ಚಿಕನ್ ಪಾಪು ನೋಡ್ಕೊಂಬರಕ್ಕೆ.
ಆ
ಆಮೇಲೆ ಒಂದು ನೂರು ರೂಪಾಯಿ ಫೋನ್ಪೇ ಮಾಡ್ತೀನಿ, ಹುಡುಗರು ಎಷ್ಟು ಅಂತ.
ಜೊತೆ ಸಿಕ್ಕಿಲ್ಲ.
ಅಯ್ಯೋ ಕಳ್ಳಿ.
ಎಲ್ಲ ಹೆಂಗ್ ತುರ್ಕಿರ್ತಾರೆ ಇವಳಿಗೆ ಏನ.
ಜೋಳ ಎಲ್ಲ ತಿನ್ಕೊಂಡು ಹೊರಡೋವಾಗ ನಮ್ಮ ಪಾಪವ್ರನ್ನ ಕೇಳ್ತಾ ಇದ್ವಿ, ಎಲ್ಲಿ ಹೋಗ್ತಾ ಇದ್ದೀವಿ, ಏನಕ್ಕೆ ಹೋಗ್ತಾ ಇರೋದು ಅಂತ ಕೇಳ್ತಾ ಇದ್ದರೆ, ನನ್ನ ಅಕ್ಕನ ಮಗಳು ಸೊ ಪಾಪನ ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಕೇಳಿದ್ ಹೇಳಿದ್ಲು. ಸೊ ನಾನು ಹೆಂಗೆ ಏನು ಯಾವ ಪಾಪು ಏನಂತ ಕೇಳಿದ್ರೆ, ಜ್ಯೋತ ಚಿಕ್ಕಿ ಪಾಪ ಅಂತ ಅಂದ್ಬಿಟ್ಲು. Sudden ಆಗಿ ಛಾಯೆ ಚಿಕ್ಕಿ ಅಂತ ಬರಲಿಲ್ಲ. ನನ್ನ ತಂಗಿ ಹೆಸರು ಛಾಯೆ, ನನ್ನ ಹೆಸರು ಜ್ಯೋತಿ ಅಲ್ಲ. ಸೊ ನನ್ನ ಹೆಸರು ಹೇಳ್ಬಿಟ್ಲು, ನಗ್ತಾಯಿದ್ವಿ ಅಷ್ಟೇ ಅದಕ್ಕೆ. ಇನ್ನು ಇವನ್ನ ಕೇಳಿದ್ರೆ ತೀಟೆ ತಿಮ್ಮ, ಸೊ ಹೇಳ್ತಾ ಇಲ್ಲ ಏನು ಅಂತ. ಇನ್ನು ಏನು ನನ್ನ ಮಗನಿಗೆ ಫುಲ್ಲು ಕಾರಲ್ಲಿ ಹಾಡು ಹಾಕ್ಕೊಂಡು ಹೋಗ್ತಾಯಿದ್ರೆ ತುಂಬ ಖುಷಿ, ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಆಡಿಕೊಂಡು. ಚಿನ್ಮಯ್ಗಂತೂ ಒಂದು ಸಾಂಗ್ ಹಾಕ್ಬಿಟ್ರೆ ಸಾಕು, ಅವನು ಡ್ಯಾನ್ಸ್ ಆಡಿಕೊಂಡು ಡ್ಯಾನ್ಸ್ ಆಡೋದಾಗಲಿ ಈ ಥರ ಮಾಡೋದಾಗಲಿ ಮಾಡ್ತಾ ಇರ್ತಾನೆ. ಅವ್ರ ದೊಡ್ಡಮ್ಮ ಆಡಿಸ್ತಾಯಿದ್ಲು. ಸೊ ಹೋ ಇನ್ನೇನು ಬಂದ್ವಿ ಹಾಸ್ಪಿಟ್ಲಿಗೆ. ಎಲ್ಲಿ ಹಾಸ್ಪಿಟ್ಲು, ಎಲ್ಲಿ ಬಿಟ್ಟಿದ್ವಿ ಅಂತಲೂ ಎಲ್ಲನೂ ನಿಮಗೆ ತೋರಿಸ್ತೀನಿ. ಸೊ ನನಗೆ ಲಹರಿ, ಚಿನ್ಮಯ್ ಆ್ಯಂಡ್ ನನ್ನ ಅಕ್ಕಂಗೆ ಅವನ ಮಗನೂ ಸಹ ಇಲ್ಲೇ ಡೆಲಿವರಿ ಆಗಿದ್ದು. ಸೊ ನನ್ನ ತಂಗಿಗೂ ಅಷ್ಟೇ, ಎರಡು ಪಾಪನೂ ಸಹ ಇಲ್ಲೇ ಡೆಲಿವರಿ ಆಗಿದ್ದು. ಆಲ್ಮೋಸ್ಟ್ ಒಂದು ಐದು ಜನ, ಅಂದರೆ ನನಗೆ ಚಿನ್ಮಯ್, ಲಹರಿ, ಹಾಗೆ ನನ್ನ ಅಕ್ಕನ ಮಗ, ಹಾಗೆ ಚ ನನ್ನ ತಂಗಿಗೆ ಇಬ್ಬರು ಮಕ್ಕಳು, ಇಷ್ಟು ಜನನೂ ಇಲ್ಲೇ ಡೆಲಿವರಿ ಆಗಿದ್ದು. ಸೊ ಯಾವ ಹಾಸ್ಪಿಟ್ಲ್ ಏನು ಅಂತ ತೋರಿಸ್ತೀನಿ, ಯಾವುದು ಅಂದ್ಬಿಟ್ಟು ಹೇಳ್ತೀನಿ. ಸೊ ಬಂದ್ವಿ ನಾವು, ಆಲ್ಮೋಸ್ಟ್ ಬರ್ತಾ ಏಯ್ಟ್ ಫಾರ್ಟಿ ಫೈವ್ ಆಗಿತ್ತೇನೋ ಸಂಜೆ. ಸೊ ಬರುತ್ತಿದ್ದಂಗೆ ಮಗಳು ನೋಡಿ ಮಲಗಿಬಿಟ್ಟಿದ್ದಾಳೆ. ನಾನು ಅಂತ ಇದ್ದೆ, ಯಾಕೆ ದಿಂಬೇನಾದ್ರು ಕೊಡೋದಲ್ವಾ ಅಂತ. ಸೊ ಅಲ್ಲಿ ಏನಂದರೆ ಒಂದು ಬೆಡ್ಗೆ ಒಂದು ದಿಂಬು ಅಷ್ಟೇ ಫಿಕ್ಸ್ ಮಾಡಿರ್ತಾರೆ, ಈ ಥರ ಮಕ್ಕಳನ್ನೆಲ್ಲ ಅಲೋ ಇಲ್ಲ. ಸೊ ಅವರು ಏನೋ ಎಮರ್ಜೆನ್ಸಿ ಅಂತ ಹೇಳ್ಕೊಂಡು ಇರಿಸ್ಕೊಂಡಿದ್ದಾರೆ. ಇನ್ನು ಇಲ್ಲಿ ನನ್ನ ತಂಗಿ ನೋಡ್ತಾ ಇರ್ಬೋದು, ಇವಳೇ ನನ್ನ ತಂಗಿ, ಹೇಳ್ತಾಳೆ ನೋಡಿ ಏನಾಯಿತು ಅಂತ.
ಸರಿ ತಗೊಂಡ್ಬಿಟ್ಟವ್ರ ಹಂಗೆ.
ನೀನು ಆರಾಮಾಗಿದ್ಯಾ?
ನಮ್ಮ ಅತ್ತೆನ ಕರ್ಕೊಂಡು ಹೋಗಿದ್ವಲ್ಲ.
ಊಟ ಏನು ಮಾಡ್ದು?
ಊಟ ಮಾಡ್ದಾ? ಪಾಪನ ಕೊಟ್ಟಿದ್ರೆ ಇವಾಗ ಇಲ್ಲ ಅಂದರೆ ಇನ್ನು
ಇಲ್ಲ, ಇನ್ನೂ ಇವಾಗ ಕೊಡ್ತಾರೆ.
ಟೈಮ್ ಟೈಮ್ಗೆ ಎತ್ಕೊಂಬರ್ತಾರೆ ಅವರೇ.
ಚೆನ್ನಾಗಿ ಬೈದಿದ್ಯಾ ಡಾಕ್ಟ್ರಿಗೆಲ್ಲ?
ನಾನು ಜನನಿಗಳು ಬೈದಿದ್ನಲ್ಲ, ಹಂಗೆ ಬೈಯವಳೆ.
ಪಾಪ ಚಿಕ್ಕಣಿಗೆ.
ಅಮ್ಮ, ಲಿಮಿಟ್ ಹಚ್ಕೊಂಡು ಒಂದ್ಸಲಿ ರೇಗ್ದೆ ಅಂದ್ರೆ ನೋಡು, ಸಿಸ್ಟ್ರು ಕಾಲಲ್ಲೇ
ಅಮ್ಮ
ಹ್ಞೂ ಕಣೆ, ಹಂಗೇನೆ ಕೋಪ ಬರೋದು ಇನ್ನೇನು.
ಒದ್ಬಿಟ್ಟೆ ಒಂದ್ಸಲಿ.
ಯಾಕೆ?
ಪ್ರಾಣನೇ ಇರಲಿಲ್ಲ ಕಣಕ್ಕ. ಪುಷ್ ಮಾಡು ಪುಷ್ ಮಾಡು ಅಂತವ್ರೆ, ನಿಮ್ಗೆ ಸೊಂಟನೇ ನಿಲ್ಸಕ್ಕಾಗ್ತಿರ್ಲಿಲ್ಲ.
ಹಾಂ,
ಅವ್ರಿಗಂತೂ ಉಸಿರುನೇ ಕಟ್ಬಿಟ್ಟಿತ್ತು. ಆಕ್ಸಿಜನ್ ಹಾಕಿದ್ರು ಇವರು. ನನಗೇನಾನ ಕೊಟ್ಟು ಸಾಯಿಸ್ಬಿಡ್ರಿ, ಸಿಸರಿಂಗ್ ಮಾಡ್ರಿ ಅಂತ ಇವ್ರು ಒಂದು ಕಡೆ.
ಅಯ್ಯೋ ಪಾಪ.
ಅವ್ರ ಮಗನೂ ಹಂಗೆ ಆಗೈತೆ, ನಮ್ಮ ಮಗನೂ ಹಂಗೆ ಆಗೈತೆ. ಇಬ್ರದ್ದು ಅಬ್ಸರ್ವೇಷನಲ್ಲಿ ಇಟ್ಕೊಳ್ಳೋದು.
ಹ್ಞೂ
ಇನ್ನು ವಾರ್ಡಲ್ಲಿರೋರನ್ನ ಶಿಫ್ಟ್ ಮಾಡಿಬಿಟ್ಟವ್ರೆ, ನಮ್ಮನ್ನ ಇಲ್ಲಿ ಇರ್ಸ್ಕೊಂಡು ಇವ್ರು ಎದುರುಗಡೆ.
ಇದೆಲ್ಲ ನೋಡಿದ್ರೆ ಅವ್ರದ್ದೇ ತಪ್ಪು ಅನಿಸ್ತದೆ.
ಓಕೆ ಫ್ರೆಂಡ್, ನೋಡಿದ್ರಲ್ಲ ಹೆಂಗೆ ಕೇಳಿದ್ಲು ಅಂದ್ಬಿಟ್ಟು. ಸೊ ನಾರ್ಮಲ್ ಡೆಲಿವರಿ ಅಂದಮೇಲೆ ಪೇಯ್ನ್ ಬರುತ್ತೆ, ಅದಕ್ಕೆ ತುಂಬಾ ಕಷ್ಟ. ಪೇಯ್ನ್ ಬಂದು ಆ ನೋವೆಲ್ಲ ತಿನ್ನೋದು ಅಂದರೆ ಅಷ್ಟೇ ಸುಲಭ ಅಲ್ಲ. ಸೊ ಅದಕ್ಕೆ ಆ ಟೈಮಿಗೆ ಸಿಸರಿಂಗ್ ಮಾಡಬೇಡಿ ಅಂತ ಬೇಡ್ಕೊತಾ ಇರ್ತೀವಿ ಸಿಸ್ಟರ್ಸ್ನೆಲ್ಲ. ಪಾಪ ಚ ಅವ್ರಿಗೆ ಗೊತ್ತಿರುತ್ತೆ ನಾರ್ಮಲ್ ಆಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ ಅಂತ. ಬಟ್ ನಾವು ಸ್ವಲ್ಪ ಟೆನ್ಷನ್ ಮಾಡಿಕೊಂಡು ಆ ಟೈಮಲ್ಲಿ ಪೇಯ್ನ್ ತಡ್ಕೊಳಕ್ಕಾಗದೆ ಹೇಗೇಗೋ ಸಿಸ್ಟರ್ಗೆ ಬೈಯೋದಾಗಲಿ ಡಾಕ್ಟ್ರಿಗೆ ಬೈಯೋದಾಗಲಿ, ಬೇಡ ನನಗೆ ಬಿಟ್ಬಿಡಿ ಬೇಡ ಅಂತ ಈ ಥರ ಎಲ್ಲ ಸಿಚುವೇಶನ್ ಆಗುತ್ತೆ. ನಾನು ಸಹ ಮಾಡಿದ್ದೀನಿ, ಹಾಗೆ ಅವಳು ಸಹ ಸ್ವಲ್ಪ ಪೇಯ್ನ್ ತಡ್ಕೊಳಕ್ಕಾಗಿಲ್ಲ ಅಷ್ಟೇ ಅವಳಿಗೆ.
ಸೊ ನಾವೆಲ್ಲ ಆರಾಮಾಗಿ ಪೇನ್ ಸ್ವಲ್ಪ ನಾವು ಹಿಂಗೆ ಆ ಪೇನ್ಗೆ ಆ ಟೈಮಿಗೆ ಏನು ಮಾತಾಡ್ತೀವಿ, ಏನು ಇದು ಮಾಡ್ತೀವಿ ಅಂತ ಗೊತ್ತಾಗಲ್ಲ ಅಷ್ಟೇ. ಸೊ ಇನ್ನು ಅದಕ್ಕೆ ಹೇಳ್ತಾ ಇದ್ಲು, ಡಾಕ್ಟ್ರಿಗೆಲ್ಲ ಬೈದೆ ಹಿಂಗೆ ಮಾಡಿದೆ ಅಂತ. ಸೊ ಈ ಥರ. ಇನ್ನು ಪಾಪು ಸ್ವಲ್ಪ ಅವನಿಗೇನೂ ಆಗಿರಲಿಲ್ಲ. ಸೊ ಪಾಪು ಬಂದು ಗಂಡು ಪಾಪು ಆಗಿರೋದು. ಸೊ ಅವನಿಗೇನು ಪ್ರಾಬ್ಲಮ್ ಅಂದರೆ ಸ್ವಲ್ಪ ಅವಳು ಸುಸ್ತಾಗ್ಬಿಟ್ಟಿದ್ಲು ಬೆಳಗ್ಗೆಯಿಂದನೇ. ಹಾಗಾಗಿ ಸ್ವಲ್ಪ ಪಾಪುನೂ ಸಹ ಸು ಇದೇನು ಸುಸ್ತಾಗಿತ್ತಷ್ಟೇ. ಹಾಗಾಗಿ ಅಬ್ಸರ್ವೇಷನಲ್ಲಿ ಇಟ್ಟಿದ್ದರು. ಪಾಪು ಸ್ವಲ್ಪ ಸುಸ್ತಾಗಿದೆ ಅಂದ್ಬಿಟ್ಟು ಅಲ್ಲಿ ಗ್ಲೂಕೋಸ್ ಹಾಕಿ ಅಲ್ಲೇ ಇಡ್ಸ್ಕೊಂಡಿದ್ರು. ಅವ್ರು ವಾರ್ಡಿಗೆ ಕೊಡಲ್ಲ, ಪಾ ಪಾಪುಗೇನಾದರೂ ಸ್ವಲ್ಪ ಸುಸ್ತಾಗಿದ್ದಾನೆ ಏನೋ ಅಂತ ಅಂದರೆ ವಾರ್ಡಿಗೆ ಕೊಡಲ್ಲ. ಸೊ ಅವರು ಅಲ್ಲೇ ಅಬ್ಸರ್ವೇಷನಲ್ಲಿ ಇಟ್ಟಿರ್ತಾರೆ ಸ್ವಲ್ಪ ಒಂದು ದಿನ ಆಗಿರ್ಬೋದೆಲ್ಲ. ಸೊ ಇನ್ನು ಇಲ್ಲಿ ಪಾಪನ ಸಹ ಕರ್ಕೊಂಬಂದು ತೋರಿಸಿದ್ರು, ಅಲ್ಲಿ ಇಟ್ಕೊಂಡಿದ್ರು, ಇಲ್ಲಿ ವಾರ್ಡಿಗೆ ಕೊಟ್ಟಿಲ್ಲ ಇನ್ನು ಪಾಪನ. ಸೊ ನಾವ್ಯಾರಾರ ನೋಡ್ಕೊ ನೋಡೋಕೆ ಬರ್ತೀವಿ ಅಂದರೆ ಸಹ ತಂದು ತೋರಿಸ್ತಾರೆ ಅಷ್ಟೇ. ಸೊ ಇನ್ನು ನೋಡಿಕೊಂಡ್ವಿ ಪಾಪುನ. ಇವನೇ ಲಾಸ್ಟ್ ಪಾಪು ನಮ್ಮ ಇಷ್ಟು ಫ್ಯಾಮಿಲಿಗೆ ಎಂಟು ಜನ. ಸೊ ಮೊಮ್ಮಕ್ಕಳು ನನ್ನ ನಮ್ಮಮ್ಮಗೆ ನಮ್ಮ ಪಪ್ಪಾಗೆ. ಸೊ ಇವನು ಲಾಸ್ಟ್ ಪಾಪು, ಗಂಡು ಪಾಪು ಆಯಿತು. ಹೆಲ್ತಿಯಾಗಿ ಚೆನ್ನಾಗಿದ್ದಾನೆ. ವೆಯ್ಟ್ ಬಂದು ತ್ರೀ ಆ್ಯಂಡ್ ಹಾಫ್ ಇದ್ದ. ಸೊ ಸ್ವಲ್ಪ ವೆಯ್ಟು ಕಮ್ಮಿ ಆಗಿದೆ, ಸುಸ್ತಾಗಿ ಅಬ್ಸರ್ವೇಷನಲ್ಲಿ ಇಟ್ಟಿರೋದಕ್ಕೆ. ಇನ್ನು ಅದನ್ನೆಲ್ಲ ಬಿಟ್ಟರೆ ಸೊ ನನ್ನ ತಂಗಿನೂ ಆರಾಮಾಗಿದ್ದಾಳೆ, ಇನ್ನು ಪಾಪುನೂ ಆರಾಮಾಗಿದೆ. ಸ್ವಲ್ಪ ಸುಸ್ತಾಗಿದೆ ಅಂದ್ಬಿಟ್ಟು ಗ್ಲುಕೋಸ್ ಹಾಕಿದ್ದಾರೆ ಅಷ್ಟೇ. ಸೊ ಇನ್ನು ಬಿಟ್ಟರೆ ಎಲ್ಲ ಚೆನ್ನಾಗಿ ಹೆಲ್ತಿಯಾಗಿ ಚೆನ್ನಾಗಿದ್ದಾರೆ. ಅದೇ ನಾರ್ಮಲ್ ಡೆಲಿವರಿಗೆ ಹೇಳಿದ್ನೆಲ್ಲ, ಸ್ವಲ್ಪ ಪೇಯ್ನ್ ಬರೋದನ್ನ ಅದನ್ನು ತಡ್ಕೊಬೇಕಷ್ಟೇ ನಾವು. ಆ ಟೈಮಲ್ಲಿ ಹೇಗೇಗೋ ಆಡ್ತೀವಿ, ಆ ನೋವು ತಡ್ಕೊಳಕ್ಕಾಗದೆ ನಮಗೆ ಬೇಡ ಸಿಸರಿಂಗ್ ಮಾಡಿಬಿಡಿ ಹಾಗೆ ಹೀಗೆ ಅಂತೆಲ್ಲ ಬೈತೀವಿ ಅಷ್ಟೇ. ಸ್ವಲ್ಪ ಪೇಯ್ನ್ ತಡ್ಕೊಳಕ್ಕೆ ಶಕ್ತಿ ಇರಬೇಕಷ್ಟೇ. ಆ ಪೇಯ್ನ್ ಬರೋದನ್ನ ನಿಜವಾಗ್ಲೂ ಲೈಫಲ್ಲೂ ಮರೆಯೋಕ್ಕಾಗಲ್ಲ, ಅಷ್ಟು ಪೇಯ್ನ್ ಇರುತ್ತೆ ನಾರ್ಮಲಾಗಿ. ಇನ್ನು ಪಾಪುಗೆ ಸಡನ್ನಾಗಿ ಬಂದ್ವಲ್ಲ, ಏನೂ ತರೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಹಾಗೆ ನೋಡಬಾರ್ದು ಪಾಪನ ಅಂತ ಹೇಳ್ತಾರಲ್ಲ, ನಾನು ಹಾಗಾಗಿ ಅಮೌಂಟ್ನ ಕೊಟ್ಬಿಟ್ಟು ಸೊ ಬಂದೆ. ಇನ್ನು ಪಾಪು ಇನ್ನೇನು ಅಮ್ಮ ಮನೆಗೇ ಸೂತ್ಕ ಕಳ್ಕೊಳ್ಳೋದು ಮತ್ತು ಹೆಸ್ರಿಡೋದೆಲ್ಲ ಅಮ್ಮ ಮನೆಗೆ ಇರುತ್ತೆ. ಅವಾಗೂ ನಾನು ವೀಡಿಯೋ ಮಾಡಿಕೊಂಡು ನಿಮಗೆ ಜೊತೆ ಶೇರ್ ಮಾಡ್ತೀನಿ. ಸೊ ಪಾಪು ಎಲ್ಲ ಹೆಲ್ದಿಯಾಗಿ ಚೆನ್ನಾಗಿದೆ. ಹಾಗೆ ನನ್ನ ತಂಗಿನೂ ನೋಡ್ತಾ ಇರ್ಬೋದು, ಅವಳೇ ಮಾತಾಡ್ತಾಳೆ ಆರಾಮಾಗೆಲ್ಲ ಚೆನ್ನಾಗಿದೆ. ಸಡನ್ನಾಗಿ ಆವಾಗ ಒಂದು ಟೈಮಿಗೆ ಫಸ್ಟ್ನೇದ್ಕೆ ಈಗಾಗಿರಲಿಲ್ಲ, ಎರಡನೇದ್ಕೆ ಹಿಂಗೆ ಆಗೋಯ್ತಲ್ಲ ಅನ್ನೋಷ್ಟು ಇದಾಗಿರುತ್ತೆ. ನೋವು ಫಸ್ಟ್ನೇದು ಗೊತ್ತಿರಲ್ಲ, ಮರ್ತೋಗಿರ್ತೀವಿ. ಬಟ್ ಆವಾಗೂ ಸೇಮ್ ಆಗಿರುತ್ತೆ, ಬಟ್ ಮರ್ತಿರ್ತೀವಿ ಅಷ್ಟೇ. ಇನ್ನು ಸೊ ಅಲ್ಲೆಲ್ಲ ಮಾತಾಡಿಸ್ಕೊಂಡು ಆರಾಮಾಗಿ ನನ್ನ ತಂಗಿನೂ ಆರಾಮಾಗಿದ್ದಾಳೆ, ಪಾಪನೂ ಆರಾಮಾಗಿದೆ. ಸೊ ಅದು ನಾಳೆಗೆ ವಾರ್ಡಿಗೆ ಕೊಡ್ತಾರೆ, ಇನ್ನು ಡಿಸ್ಚಾರ್ಜು ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇನ್ನು ನೋಡಿಕೊಂಡು ಪಾಪನ್ನೆಲ್ಲ. ಸೊ ಯಾವುದು ಅಂದರೆ ಹಾಸ್ಪಿಟ್ಲು ಸ್ನೇಹಾಲಯ hospital ಕೇಳಿರ್ತೀರ, ಸೋಲೂರು ಚರ್ಚ್ ಅಂತ, ಸೋಲೂರಲ್ಲಿ ಸ್ನೇಹಾಲಯ hospital. ಸೊ ಇಲ್ಲೇ ನನಗೂ ಸಹ ಲಹರಿ ಚಿನ್ಮಯ ಎಲ್ಲ ಡೆಲಿವರಿ ಆಗಿದ್ದು. ನಾರ್ಮಲ್ಗೆ ಆದಷ್ಟು ಟ್ರೈ ಮಾಡ್ತಾರೆ ಪಾಪ, ಏನು ತುಂಬಾ ಕೇರ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ನೋಡ್ತಾರೆ. ಪಾಪ ಅವ್ರಿಗೂ ಭಯ ಇರುತ್ತೆ, ನಮಗೂ ಭಯ ಇರುತ್ತೆ, ಅದ್ರಲ್ಲಿ ನಾವು ಇನ್ನೂ ಭಯ ಬಿಡಿಸ್ತೀವಿ ಅವರಿಗೆ ಈ ಥರ ಅಂತ. ಬಟ್ ಅವರು ಆರಾಮಾಗೆಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಇನ್ನು ಇಲ್ಲಿ ಬಂದರೆ ನನಗೆ ಇದು ತುಂಬ ಇಷ್ಟ. ಈ hospital ಬಂದಾಗೆಲ್ಲ ಇದು ನನಗೆ ಸಖತ್ ಇಷ್ಟಪಡ್ತಿದ್ದೆ. ಈ ತೊಟ್ಲು ನೋಡಿ, ಮಮತಯ್ಯ ತೊಟ್ಲು ಅಂತ ಹಾಕಿದ್ದಾರೆ. ಇಲ್ಲಿ ಮಕ್ಕಳನ್ನು ಸಹ ಬರೆದು ಕೊಡ್ತಾರೆ ಅಂತ ಕೇಳಿದ್ದೀನಿ. ಸೊ ಅವರೇ ಬೆಳೆಸ್ತಾರೆ ಅಂತ. ಸೊ ನಾನು ತುಂಬ ಡೆಲಿವರಿಗೆ ಬಿಟ್ಟಾಗ ನನ್ನ ಮಗನಿಗೆ ಆವಾಗ ನೋಡಿದ್ದೆ, ಒಂದಷ್ಟು ಮಕ್ಕಳನ್ನ ಇಲ್ಲೇ ಬರೆದು ಕೊಟ್ಟು ಹೋಗಿರ್ತಾರೆ ಅಂತೆಲ್ಲ, ಇವರೇ ಸಾಕ್ತಾರೆ ಅಂತ ಕೇಳಿದ್ದೆ. ಸೊ ಇನ್ನು ಇದೇ hospital Sneha Snehalaya hospital Soluru. So ಇನ್ನು ಇದು ಲಾಸ್ಟ್ನೇ ಮಗು, ನಮ್ಮ ತಂಗಿದು ಲಾಸ್ಟ್ನೇ ಪಾಪು, ಎರಡನೇದು ಗಂಡು ಪಾಪು. ಇಷ್ಟೇ ಲಾಸ್ಟ್ ನಮ್ಮಮ್ಮ ಬಾಣ್ತನ ಮಾಡೋದು ಅಂದರೆ. ಇದು ಸೇರಿ ಎಂಟು ಬಾಣ್ತನ ಒಂಬತ್ತು ಬಾಣ್ತನ ಆಗಿದೆ. ಸೊ ಇನ್ನು ಬಂದ್ವಿ, ಅಲ್ಲೆಲ್ಲ ನೋಡಿಕೊಂಡು ಮಾತಾಡಿಸ್ಕೊಂಡು ಸರಿ ಅಂದ್ಬಿಟ್ಟು ಊಟಕ್ಕೆ ಅಲ್ಲೇ ಎಷ್ಟು ಟೆನ್ ಓ ಕ್ಲಾಕೇನೋ ಆಗಿತ್ತು. ಸರಿ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಬರ್ತಾನೆ ಹಾಗೆ ಡಾಬಾದಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂದರು ನಮ್ಮ ಭಾವ. ಸರಿ ಅಂದ್ಬಿಟ್ಟು ಡಾಬಾಗೆ ಬಂದಿದ್ದೀವಿ. ಅಲ್ಲೇ ನಿಯರೆಸ್ಟ್ ಇರೋದು ಹಾಗೆ ಸೋಲೂರು ನಿಯರೆಸ್ಟ್ ಅಲ್ಲೇ ಯಾವುದೋ ಚಾಮುಂಡಿ ಡಾಬಾ ಅಂತ ಸಿಗ್ ಬೇಜಾನಿದೆ ಅಲ್ಲಿ. ಈ ಒಂದು ಡಾಬಾಗೆ ಬಂದ್ವಿ. ನಮಗೆ ಒಂದು ಏನಂದರೆ, ನಾನು ಹೋಗ್ತೀನಿ ಅಂತ ಪ್ಲ್ಯಾನ್ ಇರಲಿಲ್ಲ ಹಾಸ್ಪಿಟಲ್ಗೆ. ಹಾಗಾಗಿ ಬಿರಿಯಾನಿನ ಮಾಡಿದ್ದೆ, ಮಧ್ಯಾಹ್ನ ಬಿರಿಯಾನಿ ಮಾಡಿದ್ದೆ. ಸೊ ಆ ಒಂದು ಬಿರಿಯಾನಿನೂ ಸಹ ನಾನೊಂದು ಸ್ವಲ್ಪ ತಿಂದಿದ್ದೆ ಅಷ್ಟೇ, ಇನ್ನೆಲ್ಲ ಹಾಗೆ ಇತ್ತು, ಜಾಸ್ತಿನೇ ಮಾಡಿಬಿಟ್ಟಿದ್ದೆ. ಸೊ ಹಾಗಾಗಿ ಇನ್ನೇನು ಅಕ್ಕ ಮನೆಗೆ ಹೋಗ್ತೀವಿ, ಲೇಟಾಗಿ ಹೋಗುತ್ತೆ, ಅಕ್ಕ ಮನೆಗೆ ಹೋಗೋಣ ಅಂದ್ಕೊಂಡು ಅಲ್ಲಿ ಇಕ್ಬಿಟ್ಟು ಹೋಗೋಣ ಹಾಸ್ಪಿಟಲ್ಗೆ ಅಂದ್ಕೊಂಡಿದ್ದೆ. ಸೊ ಇಲ್ಲ ಟೈಮ್ ಆಗೋಗಿತ್ತು ಅಂದ್ಬಿಟ್ಟು ಮಾನಕ್ನಳ್ಳಿ ಹತ್ರನೇ ಗಾಡಿನ ಹಾಕ್ಬಿಟ್ಟು ಅಲ್ಲಿಂದನೇ ಹಾಗೆ ಕಾರಲ್ಲಿ ಹೋಗಿದ್ವಿ. ಅದು ಹಂಗೆ ತೊಗೊಂಬಂದೆ, ಬಿರಿಯಾನಿನೂ ಸಹ ಹಾಗೆ ತೊಗೊಂಬಂದು ಬರ್ತಾ ಹಾಗೆ ಡಾಬಾದಲ್ಲಿ ಬಿರಿಯಾನಿ, ಹಾಗೆ ಅದ್ರ ಜೊತೆ ಒಂದು ಸ್ವಲ್ಪ ಗುಂಟೂರು ಚಿಕನ್ನು, ಚಿಲ್ಲಿ ಚಿಕನ್ನು, ಮತ್ತು ಡಾಬಾ ಸ್ಟೈಲ್ ಅವ್ರದ್ದು ಡಾಬಾ ಸ್ಟೈಲ್ ಒಂದಂತ ಒಂದೇನೋ ಕೊಟ್ಟರು, ಹೈದರಾಬಾದಿ ಹೈದ್ರಾಬಾದಿ ಚಿಕನ್ನು ಏನೋ ಅವ್ರದ್ದಂತೆ, ಅದು ಸ್ಪೆಷಲ್ ಅಂತೆ, ಡಾಬಾ ಸ್ಪೆಷಲ್ಲು. ಸೊ ಈ ಥರ ಒಂದು ಮೂರು ಆರ್ಡ್ರ್ ಮಾಡಿ ಅದ್ರ ಜೊತೆ ಒಂದೊಂದು ರೋಟಿನ ಆರ್ಡರ್ ಮಾಡಿಕೊಂಡು ತಿಂದಿದ್ದು. ಚೆನ್ನಾಗಿತ್ತು, ಟೇಸ್ಟೆಲ್ಲ ಚೆನ್ನಾಗಿತ್ತು. ಹಾಗೆ ಬಿರಿಯಾನಿ ಸಹ ತಂದಿದ್ವಲ್ಲ, ಅದನ್ನು ಅಲ್ಲೇ ಮುಗಿಸ್ಕೊಂಡು, ಜಾಸ್ತಿ ಇತ್ತು, ಇನ್ನೂ ಮಿಕ್ಕೋಗಿತ್ತು. ಸೊ ಅದನ್ನು ಹಾಗೆ ಇವು ಏನು ಡಾಬಾದವರು ಸರ್ವ್ ಮಾಡ್ತಾರಲ್ಲ ಪಾಪ, ಅವ್ರನ್ನ ಕೇಳಿದ್ಕೆ ಸರಿ ಸರ್ ಕೊಡಿ, ವೇಸ್ಟ್ ಮಾಡಬೇಡಿ ಅಂತ ಅಂದರು. ಅವ್ರಿಗೆ ಕೊಟ್ಬಿಟ್ಟು ಸೊ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದಿದ್ದು. ಟೇಸ್ಟೆಲ್ಲ ಚೆನ್ನಾಗಿತ್ತು. ಸೊ ಯಾಕೆಂದರೆ ಮನೆಗೆ ಹೋಗಿ ನಾವು ತಿನ್ನೋಷ್ಟಕ್ಕೆ ಪಾಪರು ಮಕ್ಕಳೆಲ್ಲ ಮಲಗಿಬಿಡ್ತಾರೆ. ಇನ್ನು ಅದೇ ಆಗ್ತಿತ್ತು. ನಾನು ತೊಗೊಂಬಂದಿದ್ದು ಬಿರಿಯಾನಿನೇ ನಾವು ಎಷ್ಟು ಜನಕ್ಕೂ ಆಗ್ತಿತ್ತು ಅಷ್ಟು ಮಾಡಿದ್ದೆ ಮನೇಲಿ. ಸೊ ಅದನ್ನೇ ಮನೆಗೆ ಹೋಗಿ ತಿನ್ಬೋದಾಯಿತು. ಬಟ್ ಬೇಡ, ಹೋಗೋಷ್ಟರಲ್ಲಿ ಮನೆಗೆ ಹೋಗೋಷ್ಟರಲ್ಲಿ ಇನ್ನು ಹುಡುಗರೆಲ್ಲ ಮಲಗಿಬಿಡ್ತಾರೆ, ಅವ್ರಿಗೆ ಊಟ ಮಾಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ಡಾಬಾಗೆ ಬಂದುಬಿಟ್ಟು ಹಾಗೆ ಒಂದೊಂದು ಡಾಬಾದಲ್ಲಿ ಹಲವು ಇರಲ್ಲ ಆಚೆ ಫುಡ್ಡು. ಸೊ ಇಲ್ಲಿ ಕೇಳ್ಕೊಂಡ್ವಿ, ಸರಿ ಏನಿಲ್ಲ ಸರ್ ತಂದು ತಿನ್ನಿ ಅಂತ ಹೇಳಿದ್ರು. ಹಾಗಾಗೋಸ್ಕರ ತೊಗೊಂಬಂದ್ವಿ.
ಒಂದೊಂದು ಡಾಬಾದಲ್ಲಿ ಹೊರಗಡೆ ಫುಡ್ ಅಲೋ ಇರಲ್ಲ, ಸೊ ಹಾಗಾಗಿ ಕೇಳ್ಕೊಂಡೇ ತೊಗೊಂಬಂದ್ವಿ. ಇನ್ನು ಬಿರಿಯಾನಿನೂ ಸಹ ಎಲ್ಲ ಇತ್ತು. ಇದನ್ನು ಒಂದೊಂದು ಸ್ವಲ್ಪ ಸ್ವಲ್ಪ ಆರ್ಡ್ರ್ ಮಾಡಿಕೊಂಡು ಎಲ್ಲನೂ ಸಹ ತಿಂದ್ಕೊಂಡು, ಹುಡುಗರ್ಗೂ ಸಹ ತಿನ್ನಿಸ್ಕೊಂಡು. ಇನ್ನು ಹುಡುಗರುಗಳು ಅಲ್ಲಿ ಆರ್ಡ್ರ್ ಮಾಡಿದ್ದು ಗ್ರೇವಿ ಯಾವುದೂ ಸೊ ಇಷ್ಟಪಡಲಿಲ್ಲ, ಅವ್ರಿಗೆ ತುಂಬ ಖಾರ ಅನ್ನಿಸ್ತು. ಹೈದ್ರಾಬಾದಿ ಚಿಕನ್ ಮತ್ತು ರೋಟಿಗೆ ಚಿಲ್ಲಿ ಚಿಕನ್ನ ಆರ್ಡ್ರ್ ಮಾಡಿದ್ವಿ, ಅದು ಸ್ವಲ್ಪ ಖಾರ ಅನಿಸ್ಬಿಡ್ತು, ಹುಡುಗರು ಯಾವುದೂ ತಿನ್ನಲಿಲ್ಲ. ನಾನು ಮಾಡ್ಕೊಂಡೋಗಿದ್ದು ಹೋಮ್ ಮೇಡ್ ಬಿರಿಯಾನಿನೇ ಚೆನ್ನಾಗಿದೆ ಅಂದ್ಬಿಟ್ಟು ತಿಂದರು. ಸೊ ಇನ್ನು ಅಲ್ಲಿ ಡಾಬಾದಲ್ಲಿ ಊಟ ಎಲ್ಲ ಮಾಡಿ ಮುಗಿಸ್ಕೊಂಡು ಸೊ ಬಂದ್ವಿ ಅಕ್ಕ ಮನೆಗೆ ಬರೋಷ್ಟೊತ್ತಿಗೆ ಟೈಮ್ ನೋಡಬೇಕು, ಎಷ್ಟೊಂದು ಆಗ್ಬಿಟ್ಟಿತ್ತು ಟೈಮು. ಇಷ್ಟೇ ಫ್ರೆಂಡ್ಸ್, ನನ್ನ ತಂಗಿಗೆ ಯಾಕೆ ಡೆಲಿವರಿ ಲೇಟ್ ಆಯಿತು, ಅವಳಿಗೆ ಪಾಪಚಿ ನೈನ್ ಫುಲ್ ಕಂಪ್ಲೀಟ್ ಆಗೋಯ್ತು. ನಮ್ಗೆ ಯಾರಿಗೂ ಹಂಗಾಗಿರಲಿಲ್ಲ ನಾರ್ಮಲ್ ಡೆಲಿವರಿ. ನನ್ನ ಅಕ್ಕಂಗೂ ನಾರ್ಮಲ್ಲು, ನನಗೂ ನಾರ್ಮಲ್ಲು. ಬಟ್ ನಾನು ನಮಗೆ ಯಾರಿಗೂ ಸಹ ಹಾಗಾಗಿರಲಿಲ್ಲ. ಇವಳಿಗೆ ಯಾಕೆ ನೈನ್ ಕಂಪ್ಲೀಟ್ ಆದ್ರೂ ಸಹ ಡೆಲಿವರಿ ಆಗಲಿಲ್ಲ ಅನ್ನೋದು ನಮಗೂ ಭಯ ಆಗಿತ್ತು, ಅವ್ರಿಗೂ ಭಯ ಆಗಿತ್ತು. ಬಟ್ ಅವಳಿಗೆ ಪೇಯ್ನ್ ಬರಲೇ ಇಲ್ಲ. ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಮೇಲೆ ಇವತ್ತಿನ ದಿವಸ ಬರ್ರಿ ಅಂತ ಹೇಳಿದರು. ಅವತ್ತಿನ ದಿವಸ ಹೋಗಿ ಅಡ್ಮಿಂಟ್ ಆದಮೇಲೆ ಪೇಯ್ನ್ ಬರೋ ಟ್ಯಾಬ್ಲೆಟ್ಸು ಇಂಜೆಕ್ಷನ್ ಎಲ್ಲ ಹಾಕಿ ಪೇಯ್ನ್ ಬರೆಸಿ ಅವಳಿಗೆ ನಾರ್ಮಲ್ ಡೆಲಿವರಿಗೆ ಮಾಡಿದ್ದು. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ಕಷ್ಟ ಆಯಿತು ಅನಿಸುತ್ತೆ ಈ ಸಲ. ಪಾಪಚ್ಚಿ ಸಖತ್ ಹೇಳ್ತಾ ಇದ್ಲಲ್ಲ, ಡಾಕ್ಟ್ರಿಗೆಲ್ಲ ಬೈದೆ, ಯಪ್ಪ ಸಿಸ್ಟ್ರಿಗಂತೂ ಕಾಲಲ್ಲಿ ಇದು ಮಾ ಒದ್ದೆ ಬಿಟ್ಟೆ ಆ ಥರ ಅಂದ್ಲು. ನನಗೆ ಬೇಜಾರಾಯಿತು ಪಾಪಚ್ಚಿ. ಅಲ್ಲೇನು ಅಂದರು ತುಂಬಾ ಪಾಪಚ್ಚಿ ಸಖತ್ತು ಕಷ್ಟ ಬಿದ್ದು ಮಾಡಿ ನಮ್ಮನ್ನು ಆರಾಮಾಗಿ ಕಳಿಸ್ಕೊಡ್ತಾರೆ. ನನಗೆ ಅದೊಂದು ಇಷ್ಟ ಅಲ್ಲಿ ಸೋಲೂರು ಹಾಸ್ಪಿಟ್ಲಲ್ಲಿ. ಈ ಥರ ಇಷ್ಟೇ, ಇನ್ನೇನಕ್ಕೂ ಅಲ್ಲ. ಇನ್ನು ಆರಾಮಾಗಿದ್ದಾರೆ ಪಾಪು, ಬಾಣಂತಿ ಎಲ್ಲನೂ ಸಹ ಚೆನ್ನಾಗಿದ್ದಾರೆ ಹೆಲ್ತಿಯಾಗಿ. ಸೊ ಇನ್ನು ನೋಡ್ದಬೋದು ಟೈಮ್ ಬಂದು ಹನ್ನೊಂದು ಗಂಟೆ ಆಗ್ಬಿಟ್ಟಿದೆ. ಸೊ ನಮ್ಮ ಅಕ್ಕನ ಮನೆಗೆ ಬರೋ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಯಿತು. ಬಂದು ಇಲ್ಲೇ ಸ್ಟೇ ಆಗಿ ಬೆಳಗ್ಗೆಗೆ ಎದ್ದೋಗಿದ್ದು ನಾವು. ಇನ್ನು ಅದಕ್ಕೋಸ್ಕರ ಅಷ್ಟು ಗಂಟೆಗೆ ಹೋಗೋಕ್ಕಲ್ಲ ಮನೆಗೆ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.